ಧರ್ಮಸ್ಥಳದ ಬಂಗ್ಲೆಗುಡ್ಡ ರಹಸ್ಯಕ್ಕೆ ಕೈ ಹಾಕಿರೋ SIT ಬುರುಡೆಗಳ ರಾಶಿಯನ್ನೇ ಕಲೆ ಹಾಕ್ತಿದೆ. ನಿನ್ನೆ 5 ಬುರುಡೆಗಳು ಸಿಕ್ಕ ಬೆನ್ನಲ್ಲೇ ಇವತ್ತು ಕೂಡ ಮತ್ತೆರಡು ಬುರುಡೆ ಸಿಕ್ಕಿವೆ.
ಬಂಗ್ಲೆ ಗುಡ್ಡದಲ್ಲಿ ಹುಡುಕಿದಷ್ಟು ಸಿಗ್ತಿವೆ ಬುರುಡೆ. ನಿನ್ನೆ ಸಿಕ್ಕಿದ್ದು 5, ಇವತ್ತು ಸಿಕ್ಕಿವೆ ಮತ್ತೆರಡು ಬುರುಡೆ. ಧರ್ಮಸ್ಥಳದಲ್ಲೀಗ ಬುರುಡೆ ರಹಸ್ಯದ ಚಾಪ್ಟರ್ 2 ಶುರುವಾಗಿದೆ. ಇಷ್ಟು ದಿನ ಆಗಿದ್ದು ಒಂದು ಅಧ್ಯಾಯ, ಆದ್ರೆ ಈಗ ಶುರುವಾಗಿರೋದು ಮತ್ತೊಂದು ಅಧ್ಯಾಯ. ನೇತ್ರಾವತಿ ತೀರದ ರಹಸ್ಯ ಬಂಗ್ಲೆ ಗುಡ್ಡಕ್ಕೆ ಶಿಫ್ಟ್ ಆಗ್ತಿದ್ದಂತೆ ಬುರುಡೆಗಳ ಸಾಮ್ರಾಜ್ಯವೇ ಬಿಚ್ಚಿಕೊಳ್ತಿವೆ. ಮೊದಲ ದಿನದ ಹುಡುಕಾಟದಲ್ಲೇ 5 ಬುರುಡೆಗಳು ಪತ್ತೆಯಾಗಿದ್ವು. ಹೀಗಾಗಿ ಇಡೀ ರಾಜ್ಯದ ಚಿತ್ತ ಬಂಗ್ಲೆ ಗುಡ್ಡದ ಕಡೆ ನೆಟ್ಟಿತ್ತು. ಇವತ್ತು ಕೂಡ ಮೂಲೆ ಮೂಲೆ ಜಾಲಾಡಿದ SIT ಮತ್ತೆರಡು ಬುರುಡೆಗಳ ಜೊತೆಗೆ ರಾಶಿ ರಾಶಿ ಮೂಳೆಗಳನ್ನ ಕಲೆ ಹಾಕಿದೆ. ನಿನ್ನೆ 5 ಬುರುಡೆಗಳ ಜೊತೆಗೆ ನೂರಾರು ಮೂಳೆಗಳನ್ನ ಕಲೆ ಹಾಕಿದ್ದ SIT ಹಾಗೂ ಎಫ್ಎಸ್ಎಲ್ ಟೀಮ್ ಎಲ್ಲ ಬುರುಡೆಗಳನ್ನ ಪರೀಕ್ಷೆಗೆ ಕಳಿಸಿದೆ. ಇವತ್ತು ಕೂಡ ಬಂಗ್ಲೆ ಗುಡ್ಡದ ರಹಸ್ಯಕ್ಕೆ ಕೈ ಹಾಕಿದ್ದ SIT ಮೂಲೆ ಮೂಲೆ ಜಾಲಾಡಿದ್ದಾರೆ. ಬಂಗ್ಲೆ ಗುಡ್ಡದಲ್ಲಿ ಎರಡನೇ ದಿನದ ಶೋಧ ಮುಗಿಸಿರೋ SIT ಅಧಿಕಾರಿಗಳು 2 ತಲೆ ಬುರುಡೆ ಹಾಗೂ ಮಾನವನ ಅಸ್ಥಿ ಪಂಜರವನ್ನ ಪತ್ತೆ ಹಚ್ಚಿದೆ. ಬುರುಡೆ ಹಾಗೂ ಅಸ್ಥಿ ಪಂಜರವನ್ನು ಎಫ್ಎಸ್ಎಲ್ ಟೀಮ್ ಸಂರಕ್ಷಿಸಿದ್ದು, ಪ್ಲಾಸ್ಟಿಕ್ ಡಬ್ಬ ಹಾಗೂ ಪೈಪ್ಗಳಲ್ಲಿ ತುಂಬಿಸಿಕೊಂಡು ಹೋಗಿದ್ದಾರೆ. ಭೂಮಿ ಮೇಲೆ ಚದುರಿಕೊಂಡ ಸ್ಥಿತಿಯಲ್ಲಿ ಅವಶೇಷಗಳು ಪತ್ತೆಯಾಗಿದ್ದು, ಅವಶೇಷಗಳ ಮಹಜರು ಮಾಡಿ ಜಪ್ತಿ ಮಾಡಲಾಗಿದೆ. ನಿನ್ನೆ ಹಾಗೆಯೇ ಇವತ್ತಿನದ್ದು ಸೇರಿ ಒಟ್ಟು 7 ಬುರುಡೆಗಳನ್ನ ವಶಪಡಿಸಿಕೊಂಡಂತಾಗಿದೆ. ಇದರ ಜೊತೆಗೆ ಅವಶೇಷ ಸಿಕ್ಕ ಜಾಗದ ಮಣ್ಣು ಪರೀಕ್ಷೆಗೆ ಸ್ಯಾಂಪಲ್ ಸಂಗ್ರಹ ಮಾಡಲಾಗಿದ್ದು, ಎಫ್ಎಸ್ಎಲ್ ಪ್ರಯೋಗಾಲಯಕ್ಕೆ ಮಣ್ಣಿನ ಸ್ಯಾಂಪಲ್ ಕಳಿಸಿದ್ದಾರೆ. ಬಂಗ್ಲೆಗುಡ್ಡದಲ್ಲಿ ಮೊದಲ ದಿನದ ಹುಡುಕಾಟದಲ್ಲೇ 5 ಬುರುಡೆಗಳು ಸಿಕ್ಕಿದ್ವು. ಹೀಗಾಗಿ ಇಡೀ ಪ್ರಕರಣಕ್ಕೆ ಹೊಸ ಹೊಸ ಆಯಾಮಗಳು ಸಿಗೋದಕ್ಕೆ ಶುರುವಾಗಿವೆ. ಆದರೆ ತಜ್ಞ ವೈದ್ಯರ ಪ್ರಾಥಮಿಕ ಮಾಹಿತಿ ಬೇರೆಯದ್ದನ್ನೇ ಹೇಳ್ತಿದೆ. ನಿನ್ನೆ ಸಿಕ್ಕ ಎಲ್ಲ 5 ಬುರುಡೆಗಳು ಪುರುಷರ ತಲೆಬುರುಡೆಗಳು ಅಂತ ಹೇಳಲಾಗ್ತಿದೆ. ಮೇಲ್ನೋಟಕ್ಕೆ ಪುರುಷರ ಬುರುಡೆಗಳು ಅಂತ ವೈದ್ಯರು ಹೇಳಿದ್ದು, ಮಹಜರು ಸಂದರ್ಭದಲ್ಲಿ ತಜ್ಞ ವೈದ್ಯರು ಪ್ರಾಥಮಿಕ ಮಾಹಿತಿ ನೀಡಿದ್ದಾರೆ. ಆದರೆ ಎಫ್ಎಸ್ಎಲ್ ವರದಿಯಲ್ಲಿ ಸ್ಪಷ್ಟ ಮಾಹಿತಿ ಬಯಲಾಗಲಿದೆ. ಇನ್ನು ನಿನ್ನೆ ಸಿಕ್ಕ ಅಸ್ಥಿ ಪಂಜರದ ಪಕ್ಕದಲ್ಲೇ ಹಿರಿಯ ನಾಗರಿಕರ ಕಾರ್ಡ್ ಪತ್ತೆಯಾಗಿದ್ದು, ಮರದಲ್ಲಿ 2 ಹಗ್ಗ, 1 ಸೀರೆ ಪತ್ತೆಯಾಗಿರುವ ಮಾಹಿತಿ ಇದೆ. ಹಗ್ಗ ಸಿಕ್ಕಿರೋ ಮರದ ಕೆಳಭಾಗದಲ್ಲೇ ಅಸ್ಥಿ ಪಂಜರ ಪತ್ತೆಯಾಗಿದೆ. ಹೀಗಾಗಿ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರ ಅಥವಾ ಇದೊಂದು ಕೊಲೆನಾ ಅನ್ನೋ ಶಂಕೆ ವ್ಯಕ್ತವಾಗಿದೆ.
ಬಂಗ್ಲೆಗುಡ್ಡದ ಬುರುಡೆ ರಹಸ್ಯ ಬಿಚ್ಚಿಟ್ಟಿದ್ದೆ ಸೌಜನ್ಯ ಮಾವ ವಿಠ್ಠಲ್ ಗೌಡ. ಹೀಗಾಗಿ ವಿಠ್ಠಲ್ ಗೌಡರನ್ನ ಕರೆದೊಯ್ದಿದ್ದ ಎಸ್ಐಟಿ ಬಂಗ್ಲೆಗುಡ್ಡದಲ್ಲಿ ಮಹಜರು ನಡೆಸಿದ್ರು. ಇದರ ಬೆನ್ನಲ್ಲೇ ಸ್ಫೋಟಕ ಮಾಹಿತಿ ಹೊರಹಾಕಿದ್ದ ವಿಠ್ಠಲ್ ಗೌಡ ಎಸ್ಐಟಿ ಮಹಜರು ವೇಳೆ ಬುರುಡೆ ಸಿಕ್ಕಿವೆ ಎಂದಿದ್ರು. ಇದನ್ನೇ ಮುಂದಿಟ್ಕೊಂಡು ವಿಠ್ಠಲ್ ಗೌಡ ವಿರುದ್ಧ ಕೇಸ್ ದಾಖಲಿಸಿದ್ದಾರೆ. ಎಸ್ಐಟಿ ತನಿಖೆ ಬಗ್ಗೆ ವಿಡಿಯೋ ಹೇಳಿಕೆ ನೀಡುತ್ತಿದ್ದಾರೆ. ಈ ಮೂಲಕ ತನಿಖೆಯ ಹಾದಿ ತಪ್ಪಿಸಲು ಹಾಗೂ ಸಾಕ್ಷ್ಯ ನಾಶ ಮಾಡಲು ಸಂಚು ರೂಪಿಸುತ್ತಿದ್ದಾರೆ ಅಂತ ಆರೋಪಿಸಿ ಧರ್ಮಸ್ಥಳದ ಸಂದೀಪ್ ರೈ ಅನ್ನೋರು ಎಸ್ಐಟಿ ಕಚೇರಿಗೆ ದೂರು ನೀಡಿದ್ದಾರೆ.
ಆತನ ತನಿಖೆ ಆಗ್ತಾ ಇರುವ ಸಂದರ್ಭದಲ್ಲಿ ಅವ ವಿಡಿಯೋ ಮಾಡಿ ಬಿಡೋದು, ಅದು SIT ಭಾಗವ? SIT ಅವರು ಹೇಳಿದಾರ ಈಗ ವಿಡಿಯೋ ಮಾಡಿ ಕೊಡುವಂತ? ಇಲ್ಲ ತಾನೆ. SIT ತನಿಖೆಯನ್ನು ಹಾದಿ ತಪ್ಪಿಸಲಿಕ್ಕೆ ಅಂತ ನಮ್ಮ ಭಾವನೆ ಅದು. ನಾವು ಅದರ ವಿರುದ್ಧ ಕಂಪ್ಲೇಂಟ್ ಕೊಟ್ಟದ್ದು. ಈ ವ್ಯಕ್ತಿಯ ಹಿಂದೆ ಬಹಳಷ್ಟು ಜನರಿದ್ದಾರೆ ಅನ್ನೋ ಒಂದು ಅನುಮಾನ ನಮಗೆ ಮೂಡ್ತಾ ಇದೆ.
ಇನ್ನು ಬುರುಡೆ ರಹಸ್ಯವನ್ನ ಬಿಚ್ಚಿಡ್ತೀನಿ ಅಂತ ಬಂದಿದ್ದ ಚಿನ್ನಯ್ಯ ಈಗ ಶಿವಮೊಗ್ಗ ಜೈಲು ಸೇರಿದ್ದಾರೆ. ಇದೇ ಚಿನ್ನಯ್ಯನನ್ನ ಇವತ್ತು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಹೀಗಾಗಿ ಇವತ್ತೇ 183 ಹೇಳಿಕೆ ದಾಖಲಾಗುತ್ತೆ ಅಂತ ಹೇಳಲಾಗ್ತಿತ್ತು. ನ್ಯಾಯಾಧೀಶರು ಕೂಡ ಸ್ವ ಇಚ್ಛಾ ಹೇಳಿಕೆ ದಾಖಲಿಸೋದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ, ಯಾರಾದರೂ ಒತ್ತಡ ಹಾಕಿದ್ದಾರಾ ಅಂತ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಉತ್ತರಿಸಿದ ಚಿನ್ನಯ್ಯ 183 ಹೇಳಿಕೆ ನೀಡಲು ಒಪ್ಪಿಗೆ ಇದೆ ಎಂದಿದ್ದಾನೆ. ಹೀಗಾಗಿ ಸೆಪ್ಟೆಂಬರ್ 23ರಂದು ಹೇಳಿಕೆ ದಾಖಲಿಸಲು ನ್ಯಾಯಾಧೀಶರು ದಿನ ನಿಗದಿ ಮಾಡಿದ್ದಾರೆ. ಒಟ್ನಲ್ಲಿ ಬುರುಡೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದ್ದು ಎಲ್ಲಿಗೆ ಬಂದು ನಿಲ್ಲತ್ತೋ ಕಾದು ನೋಡಬೇಕು. ಕ್ಯಾಮರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ಕಿರುತೆರೆ ನಟ ಹಾಗೂ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಂಜಿತ್ ಕುಟುಂಬದಲ್ಲಿ ಬಿರುಗಾಳಿ ಎದ್ದಿದೆ. ಅಕ್ಕ ತಮ್ಮನ ಜಗಳ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಮನೆ ವಿಷಯಕ್ಕೆ ಶುರುವಾದ ಗಲಾಟೆ ದೊಡ್ಡ ಹೈ ಡ್ರಾಮಾವನ್ನೇ ಸೃಷ್ಟಿಸಿದೆ.
ನಿನ್ನ ಅಕ್ಕ ನಾನು.
ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕಿದ್ದ ಜಗಳ ಹೇಗೆ ಹಾದಿ ಬೀದಿ ರಂಪ ಆಗಿದೆ ನೋಡಿ. ಒಂದ್ ಕಡೆ ಅಕ್ಕ, ಇನ್ನೊಂದ್ ಕಡೆ ಹೆಂಡತಿ. ಮನೆ ವಿಷಯಕ್ಕೆ ಶುರುವಾದ ಗಲಾಟೆ ರಕ್ತ ಸಂಬಂಧಕ್ಕೆ ಕೊಳ್ಳಿ ಇಟ್ಟಿದೆ. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಂಜಿತ್ ಮನೆಯಲ್ಲಿ ಅಕ್ಕ ತಮ್ಮನ ಕಾಳಗ ಶುರುವಾಗಿದ್ದು ದೊಡ್ಡ ಮನೆ ದೊಡ್ಡಾಟ ಬೀದಿಗೆ ಬಂದಿದೆ. ಒಂದೇ ಫ್ಲಾಟ್ನಲ್ಲಿದ್ದ ಅಕ್ಕ ತಮ್ಮ ಈಗ ಮನೆ ವಿಷಯಕ್ಕೆ ಶತ್ರುಗಳಂತಾಗಿದ್ದಾರೆ. ಅಷ್ಟೇ ಅಲ್ಲ, ರಂಜಿತ್ ವಿರುದ್ಧ ಬಾವಾ ಜಗದೀಶ್ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ಕುಣಿತಾ ಇದೆಯಲ್ಲ, ಯೂಸ್ ಮಾಡಂಗಿಲ್ಲ ಅಷ್ಟೇ.
ಅಕ್ಕ ತಮ್ಮನ ಗಲಾಟೆ ಬಿತ್ತು ಕಂಪ್ಲೇಂಟ್. ಅದೇನೋ ಗೊತ್ತಿಲ್ಲ, ನಟ ರಂಜಿತ್ ಸುದ್ದಿ ಆಗಿದ್ದೆಲ್ಲ ಗಲಾಟೆ ವಿಷಯವಾಗಿಯೇ. ಬಿಗ್ ಬಾಸ್ ಮನೆಗೆ ಹೋಗಿದ್ದಾಗಲೂ ಸದ್ದು ಮಾಡಿದ್ದು ಗಲಾಟೆ ವಿಷಯಕ್ಕೇನೆ. ಕೊನೆಗೆ ಬಿಗ್ ಬಾಸ್ ಮನೆಯಿಂದ ಹೊರಬರೋದಕ್ಕೂ ಕಾರಣವಾಗಿದ್ದು ಇದೇ ಗಲಾಟೆನೆ. ಇದೀಗ ಅಕ್ಕ ತಮ್ಮನ ಫ್ಲಾಟ್ ಫೈಟ್ ಬೀದಿಗೆ ಬಂದು ನಿಂತಿದೆ. ಇದು ನನ್ನ ಮನೆ ಅಂತ ಅಕ್ಕ ರಶ್ಮಿ ಹೇಳ್ತಿದ್ರೆ, ಈ ಮನೆಗೆ ನಾನೂ ದುಡ್ಡು ಕೊಟ್ಟಿದ್ದೀನಿ ಅಂತ ರಂಜಿತ್ ಕೆರಳಿ ಕೆಂಡವಾಗಿದ್ದಾರೆ. ಇದೇ ಕಾರಣಕ್ಕೆ ಅತ್ತಿಗೆ ನಾದಿನಿ ಮಧ್ಯೆ ದೊಡ್ಡ ಜಂಗಿ ಕುಸ್ತಿ ನಡೆದು ಹೋಗಿದೆ. ಮಾತಿಗೆ ಮಾತು ಬೆಳೀತಾ ಇದ್ದಂತೆ ರಂಜಿತ್ ಪತ್ನಿಗೆ ಒಂದೇಟು ಕೊಟ್ಟಿದ್ದಾರೆ ಅನ್ನೋ ಆರೋಪವೂ ಕೇಳಿ ಬರ್ತಿದೆ.
ಏಯ್, ಯಾಕೆ ಹೊಡಿತಿದ್ಯಾ?
ರೇಷನ್.
ಏಯ್, ಯಾಕೆ ಹೊಡಿತಿದ್ಯಾ?
ನನ್ನ ಹತ್ರ ವಿಡಿಯೋ ಇದೆ, ಹೆಂಗ್ ಹೊಡ್ದಿದ್ಯಾ?
ನನ್ ಬಟ್ಟೆ ಸೇರಿ ನೀ ಹೇಳ್ತಿದ್ಯಾ?
ನಾನ್ ಹೆಂಗ್ ಮುಟ್ಟಿದೀನಿ ಅಂತ, ಆಯ್ತಾ?
ನನ್ ಬಟ್ಟೆ ಸೇರ್ಸಿ ಹೇಳ್ತಿದ್ಯಾ? ಎತ್ತಲು ಕಣ, ನೀನ್ ಅಸಹ್ಯವಾಗಿ ಮಾತಾಡ್ಬೇಡ.
ಅಸಹ್ಯವಾಗಿ ಮಾತಾಡ್ತಾ
ಬೆಂಗಳೂರಿನ ಅಮೃತಹಳ್ಳಿಯ ಸಾಯಿ ಪ್ಯಾರಡೈಸ್ ಅಪಾರ್ಟ್ಮೆಂಟ್ನಲ್ಲಿ ರಂಜಿತ್ ಕುಟುಂಬ ವಾಸವಾಗಿದೆ. ರಂಜಿತ್ ಮದುವೆ ಆಗೋದಕ್ಕೂ ಮೊದಲು ಅಪಾರ್ಟ್ಮೆಂಟ್ನ ಮೊದಲ ಮಹಡಿಯಲ್ಲಿ ಅಕ್ಕ ಭಾವ ಅಪ್ಪನ ಜೊತೆ ರಂಜಿತ್ ವಾಸವಾಗಿದ್ರು. ಆದ್ರೆ ಮದುವೆ ಆಗ್ತಾ ಇದ್ದಂತೆ ಇದೇ ಫ್ಲಾಟ್ನಲ್ಲಿ ರಂಜಿತ್ ಹಾಗೂ ಪತ್ನಿ ವಾಸವಾಗಿದ್ರಿಂದ ರಂಜಿತ್ ಅಕ್ಕ ಹಾಗೂ ಭಾವ ಮೂರನೇ ಮಹಡಿಯ ಫ್ಲಾಟ್ನಲ್ಲಿ ಬಾಡಿಗೆಗಿದ್ರು. ಒಂದಿಷ್ಟು ದಿನ ಚೆನ್ನಾಗಿಯೇ ಇದ್ದ ಸಂಸಾರದಲ್ಲಿ ಇತ್ತೀಚೆಗೆ ಮನಸ್ತಾಪಗಳು ಶುರುವಾಗಿದ್ವು. ಇದೇ ಈಗ ಅಕ್ಕ ತಮ್ಮನ ಮಧ್ಯೆ ಬಿರುಗಾಳಿ ಎಬ್ಬಿಸಿದೆ.
ಸುಮ್ಮನೆ ಅಸಹ್ಯವಾಗಿ ಮಾತಾಡ್ಬೇಡ
ಯಶ, ನಿನ್ ಮೇಲೆ ಆಣೆ ಇಡ್ತೀನಿ ನಾನು,
ಏಯ್ ಮುಚ್ಚೆ
ನೋಡು,
ಸುಳ್ಳು ಹೇಳ್ಬೇಡ.
ಬಾಯಿ. ನಾನು ಮಾಡಿದ್ ಏನು ಅಂತ ಚೆನ್ನಾಗ್
ಸರಿಯಾಗಿ ಮಾಡ್ತೀನಿ ನಿನಗೆ.
ಹಾ ಸರಿ ಸರಿ, ಹೋಗ್ ಹೋಗ್.
ಗೊತ್ತಿದೆ.
ಬಂದು ಹೊಡಿತೀಯ ನೀನು ಮನೆಯೊಳಗೆ ಬಂದು?
ಯಶ ಮನೆಯೊಳಗೆ ಬಂದಿಲ್ಲ,
ಏಯ್, ಮನೆಯೊಳಗೆ ಎಲ್ಲಿದೆ ನೀನು? ಮತ್ತೆ ನೀನು ಎಲ್ಲಿದೆ ನೀನು? ನಮ್ಮ ಮನೆಗೆ ಬಂದ್ಬಿಟ್ಟು ನನಗೆ ಹೊಡಿತಿದ್ಯಾ ನೀನು?
ಕಿರ್ಚ್ಬೇಡ ನೀನು.
ಹೊಡೆದಿರೋದು ಪ್ರೂಫ್ ಇದೆ, ಮಕ್ಕಳಲ್ಲಿ ಊದಿರೋದಲ್ಲಿ ಮಕ್ಕ ಹೊಡೆದ್ಬಿಡ್ತೀನಿ ನಿನಗೆ.
ಯಶ ಹೊಡ್ದಿದ್ದೀನಿ. ಏನೋ ಮಾಡ್ತೀಯಾ? ಏನೋ ಮಾಡ್ತೀಯಾ?
ಬೇಡ ಬೇಡ, ಅವ್ರ ಕತೆ ಬೇಕಾಗಿರೋದು.
ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ?
ಇರು ಇರು.
ನಟ ರಂಜಿತ್ ವಾಸವಾಗಿರೋ ಫ್ಲಾಟ್ ಅಕ್ಕ ರಶ್ಮಿ ಹಾಗೂ ಅವರ ತಾಯಿ ಹೆಸರಲ್ಲಿದೆಯಂತೆ. ಹೀಗಾಗಿ ಈ ಫ್ಲಾಟ್ನಲ್ಲಿ ನನಗೂ ಪಾಲ್ ಬೇಕು ಅಂತ ರಶ್ಮಿ ಪಟ್ಟು ಹಿಡಿದಿದ್ದಾರೆ. ಯಾವಾಗ ಈ ಫ್ಲಾಟ್ ನನಗೆ ಸೇರಿದ್ದು ಅಂತ ರಶ್ಮಿ ಎಂಟ್ರಿ ಕೊಟ್ರೋ ರಂಜಿತ್ ಹಾಗೂ ರಂಜಿತ್ ಪತ್ನಿ ಕೆರಳಿ ಕೆಂಡವಾಗಿದ್ದಾರೆ. ಇದೇ ಮನೆಯಲ್ಲೇ ನಾನಿರ್ತೀನಿ, ನನ್ನ ಮನೆ ಅಂತ ರಶ್ಮಿ ಪಟ್ಟು ಹಿಡಿದಿದ್ದಾರೆ. ಮಾತಿಗೆ ಮಾತು ಬೆಳೀತಾ ಇದ್ದಂತೆ ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ. ಆದ್ರೆ ರಂಜಿತ್ ಮಾತ್ರ ಈ ಫ್ಲಾಟ್ ಕೊಳ್ಳುವಾಗ ನಾನೂ ಸಹ ದುಡ್ಡು ಕೊಟ್ಟಿದ್ದೆ, ಹೀಗಾಗಿ ನನಗೂ ಸೇರಿದ್ದು ಅಂತ ಜಿದ್ದಿಗೆ ಬಿದ್ದಿದ್ದಾರೆ.
ರೇಷನ್.
ಏಯ್, ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡ್ದ್ಲು?
ಯಾಕೆ ಹೊಡಿತಿದ್ಯಾ ನಿನಗೆ?
ಬಟ್ಟೆ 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 ಎತ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು.
ಅವ್ಳು ಹೊಡೆದಿರೋದಕ್ಕಿದೆಲ್ಲ ಪ್ರೂಫ್ ನಡಿ. ಇರು, ಬಟ್ಟೆ ಮುಟ್ಟಿಲ್ಲ ಅಮ್ಮ, ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು.
ಯಾವಾಗ ಅಕ್ಕ ತಮ್ಮನ ಕಾಳಗ ಹಾದಿ ಬೀದಿ ರಂಪಾಟವಾಯ್ತೋ ರಂಜಿತ್ ಬಾವ ಜಗದೀಶ್ ಹಾಗೂ ರಶ್ಮಿ ಅಮೃತಹಳ್ಳಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಮನೆ ವಿಷಯವಾಗಿ ನಮಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ದೂರು ನೀಡಿದ್ದಾರೆ. ಯಾವಾಗ ರಶ್ಮಿ ಕಂಪ್ಲೇಂಟ್ ಕೊಟ್ರೋ ರಂಜಿತ್ ಸಹ ಪ್ರತಿದೂರು ಕೊಟ್ಟಿದ್ದಾರೆ. ಒಟ್ನಲ್ಲಿ ಅಕ್ಕ ತಮ್ಮನ ಮಧ್ಯೆ ಮನೆ ಮನೆ ರಾಮಾಯಣ ಶುರುವಾಗಿದ್ದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು.
ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು.
ನಿನ್ನ ಅಕ್ಕ ನಾನು.
ರೇಷನ್.
ಏಯ್, ಯಾಕೆ ಹೊಡಿತಿದ್ಯಾ? ಬಂದು ಹೊಡಿತೀಯ ನೀನು ಮನೆಯೊಳಗೆ ಬಂದು?
ಹೋಗ್ ಯಶ.
Gangadhar Vagata, crime bureau, News18, Bengaluru.
ಆತ ಹುಟ್ಟುತ್ತಲೇ ತಂದೆ ತಾಯಿ ಕಳ್ಕೊಂಡಿದ್ದ. ಹೀಗಾಗಿ ಬೇರೊಬ್ಬರು ದತ್ತು ಸಾಕಿದ್ರು. ಇವರ ಮನೆಗೆ ಬರ್ತಾ ಇದ್ದ ಹೆಣ್ಮಗಳು ತಾನೇ ಕೈ ತುತ್ತು ಕೊಟ್ಟು ಬೆಳೆಸಿದ್ಲು. ಆದ್ರೆ ವಯಸ್ಸಿಗೆ ಬರ್ತಿದ್ದಂತೆ ಹಿರಿ ಜೀವವನ್ನೇ ಹುರಿದು ಮುಕ್ಕಿದಾನೆ.
ತಾಯಿ ಮಕ್ಕಳ ಸಂಬಂಧ ಅನ್ನೋದು ರಕ್ತ ಹಂಚ್ಕೊಂಡೇ ಹುಟ್ಟಿರಬೇಕು ಅಂತಿಲ್ಲ. ಯಾರು ತಾಯಿ ಪ್ರೀತಿ ತೋರಿಸ್ತಾರೋ ಅವರೆಲ್ಲರೂ ತಾಯಿ ಸಮಾನರೇ. ಅಂತವರ ಜೊತೆ ಅದೆಷ್ಟು ಮಮಕಾರದಿಂದ ಇದ್ರೂ ಸಾಲಲ್ಲ. ಆದ್ರೆ ಇಲ್ಲೊಬ್ಬ ಪಾಪಿ ಮಗ ತಾಯಿ ಪ್ರೀತಿ ತೋರಿಸಿದ್ದ ಹೆಣ್ಮಗಳ ಮೇಲೆ ಅಟ್ಟಹಾಸ ಮೆರೆದಿದ್ದಾನೆ. ಲಾಲಿ ಹಾಡಿ ಬೆಳೆಸಿದ ಜೀವವನ್ನೇ ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದಾನೆ. ಹುಟ್ಟುವಾಗಲೇ ಅಪ್ಪ ಅಮ್ಮನನ್ನ ಕಳ್ಕೊಂಡಿದ್ದವ ಬೆಳೀತಾ ಬೆಳೀತಾ ರಣರಾಕ್ಷಸನಾಗಿದ್ದಾನೆ. ಇನ್ನೂ 21 ವರ್ಷ ಆಗಿಲ್ಲ, ಅಷ್ಟರಲ್ಲಾಗಲೇ ಮನುಕುಲವೇ ತಲೆ ತಗ್ಗಿಸೋ ಹೀನಾತಿಹೀನ ಕೆಲಸ ಮಾಡಿದ್ದಾನೆ.
ಲಾಲಿ ಹಾಡಿ ಬೆಳೆಸಿದವಳ ಮೇಲೆಯೇ ಅತ್ಯಾಚಾರ. ಪಾಪಿಯ ಕಾಮದ ಕಿಚ್ಚಿಗೆ ಹೋಯ್ತು ಅಮಾಯಕಿ ಜೀವ. ಭೂಮಿ ಮೇಲೆ ಎಂತೆಂಥ ಕೀಚಕರು ಹುಟ್ಟಿದ್ದಾರು ನೋಡಿ. ಈತ ಹುಡ್ತಾನೆ ಅಪ್ಪ ಅಮ್ಮನನ್ನ ಕಳ್ಕೊಂಡಿದ್ದ. ಹೀಗಾಗಿ ಯಾರೂ ದಿಕ್ಕಿಲ್ಲದಂತಾಗಿದ್ದವನನ್ನ ಹಾಸನದ ಅರಸೀಕೆರೆ ತಾಲೂಕಿನ ದಂಪತಿ ದತ್ತು ಪಡೆದು ಸಾಕಿದ್ರು. 17 ವರ್ಷದ ಹಿಂದೆ ಅನಾಥ ಮಗುವನ್ನ ತಂದಿದ್ದ ದಂಪತಿ ಸ್ವಂತ ಮಗನಂತೆ ಸಾಕ್ತಿದ್ರು. ಇವರ ಮನೆಯಲ್ಲಿ ಪಕ್ಕದೂರಿನ ಮೀನಾಕ್ಷಮ್ಮ ಕೂಲಿ ಕೆಲಸ ಮಾಡ್ಕೊಂಡಿದ್ರು. ಹೀಗಾಗಿ ಮಗುವಿನ ಲಾಲನೆ ಪಾಲನೆಯನ್ನ ಇವರೂ ಸಹ ಮಾಡಿದ್ರು. ಪಿಯುಸಿ ಓದ್ತಾ ಇದ್ದ ಅಪ್ರಾಪ್ತನಿಗೆ ಅದೇನು ಹುಚ್ಚು ಹಿಡಿದಿತ್ತೋ ಗೊತ್ತಿಲ್ಲ, ಅಜ್ಜಿ ವಯಸ್ಸಿನ ಹಿರಿ ಜೀವದ ಮೇಲೆ ಕಣ್ಣು ಹಾಕಿದ್ದಾನೆ.
ಅವನ ಹುಡುಗ ಇದೇ ಮನೆ, ತೋಟದ ಮನೆ ಸರ್. ಆ ಅಮ್ಮ ಬಂದೂರು ಕೆಲಸಕ್ಕೆ ಹೋಗ್ತಾಯಿತ್ತು. ಕೆಲಸದಿಂದ ಬರಬೇಕಾದ್ರೆ ಆ ಥರ ಮಾಡಿದ್ದಾನೆ ಸರ್. ದ್ವೇಷ ಏನಿಲ್ಲ ಸರ್. ಆ ಅಮ್ಮನೇ ಅವನ್ನ ಸಾಕಿರೋದು. ಆ ಹುಡುಗನ ಆ ಅಮ್ಮನೇ ಸಾಕಿದ್ದು, ಆ ಅಮ್ಮನೇ ಎಲ್ಲ ಬೆಳೆಸಿದ್ದು. ಅವನು ಅನಾಥ ಮಗು ತಗೊಬಂದು ಇದೆಲ್ಲ ಮಾಡಿದ್ದು, ಅವನು ಆ ಥರ ಮಾಡಿದ್ದಾನೆ ಸರ್. ನಾವು ಹೋಗ್ತಾ ಇದ್ದೆ, ಬೈಕಲ್ಲಿ ಹೋಗ್ತಿದ್ದೆ. ಹೋಗ್ತಾ ಇದ್ದಾಗ ನಾನು ಬೈದು ಕಳಿಸ್ದೆ, ಯಾಕೆ ಗಲಾಟೆ ಆಗ್ತಿದೆ ಹೋಗ್ರಿ ಅಂತೇಳಿ ಬೈದು ಕಳಿಸಿ ಹೋದೆ. ಅವನು ಈ ಥರ ಮಾಡಿಬಿಟ್ಟಿದ್ದಾನೆ ಸರ್, ಮರ್ಡ್ರ್ ಮಾಡಿಬಿಟ್ಟಿದ್ದಾನೆ.
ಗಂಡನಿಂದ ದೂರವಾಗಿದ್ದ ಮೀನಾಕ್ಷಮ್ಮಗೆ ಒಬ್ಬ ಮಗನಿದ್ದಾನೆ. ಆತನಿಗೆ ಮದುವೆಯಾಗಿದ್ದು ಬಾರ್ವೊಂದರಲ್ಲಿ ಕೆಲಸ ಮಾಡ್ತಿದ್ದ. ಕೂಲಿನಾಲಿ ಮಾಡಿ ಕೂಡಿಟ್ಟಿದ್ದ ಹಣದಲ್ಲಿ ಇತ್ತೀಚೆಗಷ್ಟೇ ಹೊಸ ಮನೆ ಕಟ್ಟಿಸೋದಕ್ಕೆ ಶುರು ಮಾಡಿದ್ರು. ಸೊಸೆ ಹೆರಿಗೆಗೆ ಅಂತ ತವರು ಮನೆಗೆ ಹೋಗಿದ್ರಿಂದ ಮೀನಾಕ್ಷಮ್ಮ ಒಬ್ಬಳೇ ಆಗಿದ್ಲು. 3 ದಿನದ ಹಿಂದೆ ಮೀನಾಕ್ಷಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿ ತರೋದಕ್ಕೆ ಅಂತ ಕಾಲುದಾರಿಯಲ್ಲಿ ನಡೆದುಕೊಂಡು ಹೋಗ್ತಿದ್ರು. ಈ ವೇಳೆ ನಿರ್ಜನ ಪ್ರದೇಶದಲ್ಲಿ ಈ ಹೆಣ್ಮಗಳನ್ನ ಎಳ್ಕೊಂಡು ಹೋದ ಪಾಪಿ ಶೆಡ್ ಒಂದರಲ್ಲಿ ಅತ್ಯಾಚಾರ ಮಾಡಿದ್ದಾನೆ. ನಂತರ ಎಲ್ಲಿ ತನ್ನ ವಿಷಯ ಗೊತ್ತಾಗ್ಬಿಡುತ್ತೋ ಅಂತ ಕಲ್ಲಿನಿಂದ ಜಜ್ಜಿ ಜಜ್ಜಿ ಕೊಲೆ ಮಾಡಿದ್ದ. ಕೊನೆಗೆ ತೋಟವೊಂದರ ಹುಣಸೆ ಮರದ ಕೆಳಗೆ ಡೆಡ್ ಬಾಡಿ ಎಸೆದು ತನಗೇನೂ ಗೊತ್ತಿಲ್ಲದಂತೆ ಮನೆ ಸೇರ್ಕೊಂಡಿದ್ದ. ಕೊಲೆ ಪ್ರಕರಣ ಕೈಗೆತ್ತಿಕೊಂಡ ಪೊಲೀಸರು ಮೂಲೆ ಮೂಲೆ ಜಾಲಾಡಿದ್ರು. ಮೊಬೈಲ್ ಟವರ್ ಲೊಕೇಶನ್ ಚೆಕ್ ಮಾಡ್ತಾ ಇದ್ದಂತೆ ಅಸಲಿ ಸತ್ಯ ಬಯಲಾಗಿತ್ತು. ಮೀನಾಕ್ಷಮ್ಮನ ಮೊಬೈಲ್ ತಗೊಂಡಿದ್ದ ಹಂತಕ ಅವರ ಸಿಮ್ ತೆಗೆದು ತನ್ನ ಸಿಮ್ ಹಾಕೊಂಡಿದ್ದ. ಅಷ್ಟೇ ಅಲ್ಲ, ಕೊಲೆ ನಡೆಯೋ ದಿನ ಮೀನಾಕ್ಷಮ್ಮಗೆ 5 ಬಾರಿ ಕಾಲ್ ಮಾಡಿದ್ದ. ಹೀಗಾಗಿ ಖಾಕಿ ಆಂಗಲ್ನಲ್ಲಿ ತನಿಖೆ ಮಾಡ್ತಾ ಇದ್ದಂತೆ ತಾನೇ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾನೆ.
ಏನು ಡಿಸೀಸ್ ಇದ್ದಾರೆ ಅವರು ಮತ್ತು ಅಕ್ಯೂಸ್ಡ್ 15 ವರ್ಷ ಹುಡುಗ ಏನಿದ್ದಾರೆ ಅವರಿಬ್ಬರು ಮಧ್ಯದಲ್ಲಿ ಗಲಾಟೆ ಆಗುತ್ತೆ. ಆದ್ಮೇಲೆ ಆ ಹುಡುಗ ಏನು ಅಕ್ಯೂಸ್ ಇದ್ದಾರೋ ಅವರು ಡಿಸೀಸ್ಡ್ ಆದ ಮೀನಾಕ್ಷಿ ಅಮ್ಮಗೆ ತಲೆಯಲ್ಲಿ ಹೊಡೆದಿರ್ತಾರೆ. ಅದ್ರ ಮೇಲೆ ಅವ್ರಿಗೊಂದು ಹೆಡ್ ಇಂಜುರಿ ಆಗಿ ಸ್ಥಳದಲ್ಲಿ ಮೃತಪಟ್ಟಿರ್ತಾರೆ. ಅವ್ರ ಬಾಡಿನೂ 16ನೇ ತಾರೀಕು ಬೆಳಿಗ್ಗೆ ಒಂದು ಹುಣಸಿನ ಮರ ಕೆಳಗಡೆ ಅವ್ರಿಗೆ ಗೊತ್ತಾಗಿರ್ತದೆ. ಈ ಹುಡುಗ ಏನು 15 ವರ್ಷ ಹುಡುಗ ಏನು ಇದರ ಮೈನರ್ ಹುಡುಗ ಏನಿದ್ದಾರೆ ಅವರೇ ಈ ಮೀನಾಕ್ಷಿ ಅಮ್ಮಗೆ ಕೊಲೆ ಮಾಡಿರ್ತಾರೆ ಅಂತ ನಮಗೆ ಮಾಹಿತಿ ಏನಿದೆ. ಈಗಾಗಲೇ ನಾವು ಏನು ಅಕ್ಯೂಸ್ಡ್ ಏನಿದ್ದಾರೋ ಅವ್ರಿಗೆ ನಾವು ವಿಚಾರಣೆ ಮಾಡ್ತಾ ಇದೀವಿ, ಹೆಂಗಾಯ್ತು ಏನಾಯ್ತು ಅಂತ.
ಒಟ್ನಲ್ಲಿ ಅನಾಥನನ್ನ ತಂದು ಸಾಕಿದ್ದ ತಂದೆ ತಾಯಿ ತಲೆ ತಗ್ಗಿಸುವಂತಾಗಿದೆ. ಅಂಗೈಯಲ್ಲಿ ಇಟ್ಕೊಂಡು ಆಡಿ ಬೆಳೆಸಿದ ಹೆಣ್ಮಗಳನ್ನೇ ಅತ್ಯಾಚಾರ ಮಾಡಿ ಕೊಂದಿದ್ದಾನೆ ಅಂದ್ರೆ ಇದಕ್ಕಿಂತ ಘನಘೋರ ಇನ್ನೊಂದಿಲ್ಲ. Krishna Ibbidu, News18 Hassan.
ಖಾಸಗಿ ಆಸ್ಪತ್ರೆಯಲ್ಲಿ ಕ್ಲರ್ಕ್ ಆಗಿದ್ದವ ತಮ್ಮೂರಿನ ಆಂಟಿ ಜೊತೆ ಸಲುಗೆ ಬೆಳೆಸಿದ್ದ. ಇದು ದೊಡ್ಡ ಹೈಡ್ರಾಮಾ ಆಗ್ತಾ ಇದ್ದಂತೆ ಯಾರ ಸಹವಾಸವೂ ಬೇಡ ಅಂತ ತಣ್ಣಗಿದ್ದ. ಆದ್ರೆ ಜಿದ್ದಿಗೆ ಬಿದ್ದಿದ್ದ ಆಂಟಿ ಗಂಡ ವರ್ಷದ ನಂತರ ಹೆಣ ಉರುಳಿಸಿದ್ದಾನೆ.
ಆಂಟಿ ಮಾಜಿ ಲವರ್ ಆಗೋದ ಭೀಕರ ಮರ್ಡರ್. ಅಂಕಲ್ನ ಸೇಡು ತನ್ನ ಪಾಡಿಗೆ ತಾನಿದ್ದವ ಖಲಾಸ್. ಇದಕ್ಕೆ ಹೇಳೋದು ಪ್ರೇಮವೇ ಆಗಲಿ ಕಾಮವೇ ಆಗಲಿ ಎಲ್ಲದಕ್ಕೂ ಒಂದು ಲಿಮಿಟ್ ಇರಬೇಕು. ಅತಿಯಾದರೆ ಅಮೃತವೇ ವಿಷ ಅಂತಾರೆ. ಅಂಥದ್ರಲ್ಲಿ ಈ ಕಾಮದ ಪ್ರೇಮ ಜಾಸ್ತಿ ಆದ್ರೆ ಕಂಟಕವಾಗದೆ ಇರುತ್ತಾ ಹೇಳಿ. ಕಂಡೋರ ಹೆಣ್ಮಕ್ಕಳ ಜೊತೆ ಕಣ್ಣ ಮುಚ್ಚಾಲೆ ಆಡೋರು ಅದೆಷ್ಟೋ ಮಂದಿ ದುರಂತ ಅಂತ್ಯವಾಗಿದ್ದಾರೆ. ಪ್ರೀತಿ ಹೆಸರಲ್ಲಿ ಪೋಲಿ ಆಟ ಶುರು ಮಾಡಿದವರು ಘೋರಾತಿ ಘೋರವಾಗಿ ಸತ್ತಿದ್ದೂ ಇದೆ. ಈಗ ಈತನೂ ಕೂಡ ಇದೇ ಸಾಲಿಗೆ ಸೇರಿದ್ದಾನೆ. ವರ್ಷದ ಹಿಂದೆ ಆಂಟಿಯ ಸಂಘ ಬೆಳೆಸಿದವ ಊರಲ್ಲೆಲ್ಲ ಮರ್ಯಾದೆ ಕಳ್ಕೊಂಡಿದ್ದ. ಹೀಗಾಗಿ ಊರೋರೆಲ್ಲ ಪಂಚಾಯಿತಿ ಮಾಡಿದ ಮೇಲೆ ತಾನಾಯ್ತು ತನ್ನ ಪಾಡಾಯ್ತು ಅಂತಿರ್ತಿದ್ದ. ಆದ್ರೆ ಸೇಡಿಗೆ ಬಿದ್ದ ಆಂಟಿ ಗಂಡ ನನ್ನ ಹೆಂಡತಿ ಮೇಲೆ ಕಣ್ಣಾಕಿದವನಿಗೆ ಒಂದು ಗತಿ ಕಾಣಿಸ್ತೀನಿ ಅಂತ ಚಟ್ಟ ಕಟ್ಟಿದ್ದಾನೆ. ಈತನ ಹೆಸರು ಮಹಂತೇಶ್ ಅಂತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಹಾಬಂದರ ಗ್ರಾಮದವ. ಖಾಸಗಿ ಕಾಲೇಜಿನಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದವ ತಮ್ಮೂರಿನ ಬಸವರಾಜ್ ಅನ್ನೋರ ಪತ್ನಿ ಮೇಲೆ ಕಣ್ಣಾಕಿದ್ದ. ಇಬ್ಬರ ಮಧ್ಯೆ ಸ್ನೇಹ ಶುರುವಾಗ್ತಾ ಇದ್ದಂತೆ ಅಕ್ರಮ ಸಂಬಂಧಕ್ಕೂ ತಿರುಗಿತ್ತು. ಒಂದಿಷ್ಟು ದಿನ ಕಾಮದ ಪ್ರೇಮದಲ್ಲಿ ಮುಳುಗಿದ್ದವರು ಪ್ರಪಂಚವನ್ನೇ ಮರಿತಾ ಇದ್ರು. ಆದ್ರೆ ದಿನಗಳು ಉರುಳ್ತಾ ಇದ್ದಂತೆ ಪತ್ನಿಯ ಕಳ್ಳಾಟ ಬಸವರಾಜ್ಗೆ ಗೊತ್ತಾಗಿ ಹೋಗಿತ್ತು. ಕೆರಳಿ ಕೆಂಡವಾದವ ಮಹಂತೇಶ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದ. ಯಾವಾಗ ಊರಲ್ಲೆಲ್ಲ ಇದೇ ಸುದ್ದಿ ಆಯ್ತು, ಊರಿನ ದೊಡ್ಡವರೆಲ್ಲ ಸೇರ್ಕೊಂಡು ರಾಜಿ ಪಂಚಾಯಿತಿ ಮಾಡಿದ್ರು. ಇನ್ಮೇಲೆ ಇದನ್ನೆಲ್ಲ ಬಿಟ್ಟು ಬಿಡುವಂತೆ ತಾಕೀತು ಮಾಡಿದ್ರು. ಹೀಗಾಗಿ ಮಹಂತೇಶ್ ಕೂಡ ಸಂಪೂರ್ಣ ಬದಲಾಗಿದ್ದ.
ಹಿಂದೆ ಒಂದು ಸ್ವಲ್ಪ ಏನೋ ಅವರಿಗೆ ಅದು ಇದಿತ್ತು, ಅವರಿಗೆ ಹಿರಿಯರು ಕೂಡಿದ್ದು ಕಂಪ್ಯೂಟರ್ ಆಗಿತ್ತು ಆಗಿತ್ತು ಆಗಿತ್ತು. ಹಿರಿಯರೆಲ್ಲ ಕೂಡಿ ಕೆಲಸ ಇದನ್ನು ಮಾಡೋಣ, ಅಲ್ಲೇ ಬಗೆಹರಿಸಿ ಮಾಡಿ ಬಿಟ್ಟಿದ್ದರು ನಾವು. ಅದೇನು ಅವ್ರವ್ರು ಹೆಣ್ಗಂಡಿನ ಇರುತ್ತೆ, ಅವ್ರವ್ರು ಅದು ಹಿಂಗೆ ದೋಸ್ತಿ ಇರ್ತಾವಲ್ಲ ಅವು ಭಾಳ ಇರ್ಬೇಕು. ನಮಗೆ ಇದ್ದದ್ದು ಅಂದದ್ದು ಅವ್ರು ಹೇಳ್ದ, ಆ ಹುಡುಗಿ ಹೇಳ್ದ, ಕಡ್ದಾವ ಇವು ಹಿಂಗೆ ಮಾಡಿ ಎಲ್ಲ ಹಿರಿಯರು ಕೂಡಿ ಊರು ಹಿರಿಯರೆಲ್ಲ ಕೂಡಿ ಕಂಪ್ಯೂಟರ್ ಆಗಿದೆ, ಕಂಪ್ಯೂಟರ್ ಅಲ್ಲಿ ಹೋಗಿ ಬಂದು ಇದನ್ನು ಮುಟ್ಸ್ಕೊಂಡು ಇದನ್ನು ಮಾಡಿದ್ವಿ.
ಆಂಟಿ ಸಂಘದಿಂದ ದೂರಾದ ಮಹಂತೇಶ್ ತಾನಾಯ್ತು ತನ್ನ ಪಾಡಾಯ್ತು ಅಂತಿರ್ತಿದ್ದ. ಆದ್ರೆ ಜಿದ್ದಿಗೆ ಬಿದ್ದಿದ್ದಂತ ಬಸವರಾಜ ಮಾತ್ರ ತನ್ನ ಹೆಂಡತಿ ಮೇಲೆ ಕಣ್ಣಿಟ್ಟವನಿಗೆ ಒಂದು ಗತಿ ಕಾಣಿಸ್ಲೇಬೇಕು ಅಂತ ಹೊಂಚು ಹಾಕಿದ್ನಂತೆ. ಮೂರ್ನಾಲ್ಕು ಜನರ ಟೀಮ್ ಕಟ್ಕೊಂಡವ ನಿನ್ನೆ ಮುಹೂರ್ತ ಫಿಕ್ಸ್ ಮಾಡಿದ್ದಾನೆ. ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದಂತ ಮಹಂತೇಶ್ನ ಹಿಂಬಾಲಿಸಿದ ಹಂತಕರು ಯಾರೂ ಇಲ್ಲದ ಜಾಗ ನೋಡಿ ಹೊಡೆದಾಕಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
ಪ್ಲಾನ್ ಮಾಡ್ಕೊಂಡು ಹೊಡೆದಾರ ಸರ್.
ಹಾಂ, ವೇಟ್ ಮಾಡಿ. ಈಗ ನನಗೂ ಫೋನ್ ಮಾಡಿದ್ದೇನೆ. ಎಷ್ಟು ಗಂಟೆಗೆ? 7:35 ನನಗೆ ಫೋನ್ ಮಾಡಿದಾನೆ. ಮಾಮ ನಾ ಮನೆಗೆ ಬರ್ತೇನೆ. ಹ್ಞೂ ಬಾಪ. ಬಸ್ನಿಂದ ಇಳಿದಾನೆ. CC camera ಸಿಗೇಟ್ ಎಲ್ಲ ಓಕೆ ಐತ್ರಿ. ಬಸ್ನಿಂದ ಇಳಿದು ಇಲ್ಲಿಂದ ಒಂದು 500 ಮೀಟರ್ ಅಷ್ಟ ಹೋಗಿದಾನೆ ರೀ. ಆದ್ರೆ ಖಾಲಿ ಹೊಡೆದಾರ ಪೈಲಾರ. ಆಮೇಲೆ ಇಲ್ಲಿ ಹೊಡೆದಾರ ಬಿದ್ದುತ್ ಕಲೆ. ಖಾಲಿ ಹೊಡೆದ ಕಲೆ ಯಾರನ್ನು ಬಿಡಾರ ಹೆಂಗಂದ್ರಿ. ಆ ಬಿದ್ದುತ್ ಕಲೆ ಹೊಡೆದತ್ ಕಲೆ ಆದ್ರೆ ಇಲ್ಲಿ ಇಲ್ಲಿ ಎಲ್ಲ ಕೊರ್ದಾರ.
ಒಟ್ನಲ್ಲಿ ಯಾರ ಸಹವಾಸವೂ ಬೇಡ ಅಂತ ತನ್ನ ಪಾಡಿಗೆ ತಾನಿದ್ದವ ಕೂಡ ದುರಂತ ಅಂತ್ಯ ಕಂಡಿದ್ದಾನೆ. ಈ ಕೊಲೆ ಹಿಂದೆ ಆಂಟಿ ಗಂಡನ ಕೈವಾಡ ಇದೆಯಾ ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ ಅನ್ನುವಂಥದ್ದು ತನಿಖೆಯ ನಂತರ ಗೊತ್ತಾಗಬೇಕಾಗಿದೆ. ಚಂದ್ರಕಾಂತ್ ಸುಗಂಧಿ, News18, Belagavi.
ಆತನಿಗೆ ಮದುವೆಯಾಗಿ 2 ಮಕ್ಕಳಿದ್ರು. ಆಕೆ ಮದುವೆಯಾದ ಒಂದೇ ವರ್ಷಕ್ಕೆ ಗಂಡನನ್ನ ಕಳ್ಕೊಂಡಿದ್ಲು. ಇವರಿಬ್ಬರ ಮಧ್ಯೆ ಶುರುವಾದ ಸ್ನೇಹ ಸಂಬಂಧ ಅಂಕಲನ್ನ ಚಟ್ಟ ಕಟ್ಟಿಸಿದೆ. ನನ್ನಿಂದ ದೂರ ಆಗ್ತಿದ್ದಾನೆ ಅಂತ ರಣಚಂಡಿಯಾಗಿದ್ದಾಳೆ.
ಈ ಪಾಪಿ ಕಲಿಗಾಲದಲ್ಲಿ ಯಾರನ್ಯಾರೂ ನಂಬಂಗಿಲ್ಲ ಬಿಡಿ. ಹೆಣ್ಣು ಗಂಡು ಎನ್ನದೆ ಎಲ್ಲರೂ ರಣಹಂತಕರಾಗ್ತಿದ್ದಾರೆ. ಜಿದ್ದಿಗೆ ಬಿದ್ದು ಜೀವ ತೆಗೆಯೋದು ನೋಡಿದ್ದೇವೆ. ಹೆಣ್ಣು ಮಕ್ಕಳ ಆಸೆಗಾಗಿ ಅದೆಷ್ಟೋ ಮಂದಿಯ ಉಸಿರು ನಿಲ್ಲಿಸಿದ್ದಿದೆ. ಆದ್ರೆ ಈಕೆ ಸಿಕ್ಕಾಪಟ್ಟೆ ಡಿಫರೆಂಟು. ಅಂಕಲ್ ಮೇಲಿನ ಮೋಹಕ್ಕೆ ಅಂಕಲ್ ಕಥೆಯನ್ನೇ ಮುಗಿಸಿದ್ದಾಳೆ. ನನ್ನನ್ನ ಬಿಟ್ಟು ಹೋದವ ಇನ್ಯಾರ ಜೊತೆಗೂ ಚೆನ್ನಾಗಿರಬಾರ್ದು ಅಂತ ಪ್ರಿಯಕರನ ಹೆಣ ಉರುಳಿಸಿದ್ದಾಳೆ. ಕೈಕೊಟ್ಟ ಪ್ರಿಯಕರ ಹೆಡೆ ತುಳಿದ ಹಾವಾದಳು ನಾಗವೇಣಿ. ವಿಷ ಕಾರಿದ ನಾಗವೇಣಿ ಅಂಕಲ್ಗೆ ಕಟ್ಟಿದಳು ಗೋರಿ. ಇವಳೇ ನೋಡಿ ಪ್ರಿಯಕರನಿಗೆ ಚಟ್ಟ ಕಟ್ಟಿದ ಪರಮ ಪಾಪಿ. ಇವಳ ಹೆಸರು ನಾಗವೇಣಿ ಅಂತ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಹಿರೇಹಳ್ಳಿಯ ಗ್ರಾಮದವಳು. ಇವಳ ಕೈಯಲ್ಲಿ ತುರಂತ ಅಂತ್ಯ ಕಂಡವನೇ ಈ ಬಾಲ್ರಾಜ್. ಆಂಧ್ರ ಮೂಲದ ಈ ಬಾಲ್ರಾಜ್ ಮಾರಮ್ಮನ ಹಳ್ಳಿಯ ಮಹಾಂತಮ್ಮ ಅನ್ನೋರನ್ನ ಮದುವೆಯಾಗಿದ್ದ. ಇಬ್ಬರು ಮುದ್ದಾದ ಮಕ್ಕಳು ಇದ್ವು. ಆದ್ರೆ ಗಂಡನನ್ನ ಕಳೆದುಕೊಂಡಿದ್ದ ನಾಗವೇಣಿ ಸಂಘ ಬೆಳೆಸಿದವ ಹೆಂಡತಿ ಮಕ್ಕಳನ್ನೇ ಮರೆತಿದ್ದ. ಕಳೆದ 2 ವರ್ಷದಿಂದ ನಾಗವೇಣಿ ಜೊತೆಯೇ ತೋಟದ ಮನೆಯಲ್ಲಿ ವಾಸವಾಗಿದ್ದ. ಇತ್ತೀಚೆಗೆ ಅದೇನಾಯ್ತೋ ಗೊತ್ತಿಲ್ಲ, ಊರಿಗೆ ಅಂತ ಹೋದವ ಮತ್ತೆ ಈ ಕಡೆ ಮುಖ ಹಾಕಿರ್ಲಿಲ್ಲ. ನನಗೆ ಕೈಕೊಟ್ಟು ಹೋದವನಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಹೊಂಚು ಹಾಕಿದ್ಲು.
ಮದುವೆ ಆಗಿ 10 ವರ್ಷ ಆಯಿತು. ಬಿಟ್ಟು 2 ವರ್ಷ ಹೋಯ್ತು ನನ್ನನ್ನು ಬಿಟ್ಟು. ಅದೇ ನಾಗವೇಣಿ ಅಂತ ಕೊಲೆ ಮಾಡಿದಾಳ, ಅದೇ ಬಾಡಿ ಬಂದು ನೋಡಿ, ಚಪ್ಪಲಿ ಬಟ್ಟೆ ಅದು ನನ್ನದೇ ಗಂಡಂದು.
ಊರಲ್ಲಿ ಮಾರಮ್ಮನ ಹಬ್ಬವಿದೆ, ನೀನು ಬರ್ಲೇಬೇಕು ಅಂತ ಪಟ್ಟು ಹಿಡಿದಿದ್ದ ನಾಗವೇಣಿ ಹಸಿ ಹಸಿ ನಾಟಕವಾಡಿ ಬಾಲರಾಜ್ನನ್ನ ಕರೆಸ್ಕೊಂಡಿದ್ಲು. ಹಬ್ಬ ಅಂತ ಬಂದವನಿಗೆ ಇವತ್ತೇ ನನ್ನ ಕೊನೆ ದಿನ ಅನ್ನೋದು ಗೊತ್ತಿರ್ಲಿಲ್ಲ. ಬಾಲರಾಜ್ನನ್ನ ಹೊಡೆದು ಕೊಂದವಳು ಕೃಷಿ ಹೊಂಡದ ಮಣ್ಣಿನಲ್ಲಿ ಹೂತು ಹಾಕಿದ್ಲು. 3-4 ದಿನ ಕಳೀತಿದ್ದಂತೆ ಮೃತದೇಹದ ವಾಸನೆ ಶುರುವಾಗಿದೆ. ಕಾರ್ಮಿಕರಿಗೆ ಅನುಮಾನ ಬಂದು ಪೊಲೀಸರಿಗೆ ವಿಷಯ ತಿಳಿಸ್ತಿದ್ದಂತೆ ಅಸಲಿ ಕಹಾನಿ ಬಿಚ್ಚಿಕೊಂಡಿದೆ. ಮೃತದೇಹವನ್ನ ಹೊರತೆಗೆಯಲಾಗಿದ್ದು ಹಂತಕಿ ನಾಗವೇಣಿಯನ್ನ ಲಾಕ್ ಮಾಡಿದ್ದಾರೆ.
ಒಟ್ನಲ್ಲಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಆಂಟಿ ಸಂಘ ಬೆಳೆಸಿದವ ಆಂಟಿ ಕೈಯಲ್ಲದೆ ಕೊಲೆಯಾಗಿದ್ದಾನೆ. ನನ್ನನ್ನ ಬಿಟ್ಟೋದ ಅನ್ನೋ ಕಾರಣಕ್ಕೆ ಹೆಣ್ಣು ಮಕ್ಕಳೇ ಕೊಲೆ ಮಾಡೋ ಲೆವೆಲ್ಗೆ ಹೋಗ್ತಾರೆ ಅಂದ್ರೆ ಏನ್ ಹೇಳಬೇಕು ಹೇಳಿ? Vinayak Todranal, News18 Chitradurga.
September 18ನೇ ತಾರೀಖು ಬಂದ್ರೆ Sandalwood ಅಲ್ಲಿ ಹುಟ್ಟುಹಬ್ಬದ ಸಂಭ್ರಮ ಜೋರಾಗಿರುತ್ತೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳ ಜೊತೆಗೆ ಉಪ್ಪಿ ಹಾಗೂ ಶ್ರುತಿ ಬರ್ತ್ಡೇ ಸಂಭ್ರಮದಲ್ಲಿ ಮಿಂದೆದ್ದಿದ್ದಾರೆ.
ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು.
Sandalwood ನ ಮೂವರು ದಿಗ್ಗಜರಿಗೆ ಇವತ್ತು ಜನ್ಮದಿನದ ಸಂಭ್ರಮ. ಒಬ್ರು ಕರುನಾಡು ಕಂಡ ಹೃದಯವಂತ, ಇನ್ನೊಬ್ರು Sandalwood ನ ಬುದ್ಧಿವಂತ, ಅಭಿಮಾನಿಗಳ ಪಾಲಿನ ಯಜಮಾನ ವಿಷ್ಣುವರ್ಧನ್ ಇವತ್ತು ನಮ್ಮೊಂದಿಗೆ ಇದ್ದಿದ್ರೆ 75ನೇ ವರ್ಷದ ಹುಟ್ಟುಹಬ್ಬ ಆಚರಿಸಿಕೊಳ್ತಿದ್ರು. ಆದ್ರೆ ವಿಷ್ಣುದಾದ ದೂರವಾಗಿ 16 ವರ್ಷವೇ ಕಳೆದು ಹೋಯಿತು. ಆದ್ರೂ ಕೂಡ ಅಭಿಮಾನಿಗಳ ಅಭಿಮಾನ ಕಮ್ಮಿಯಾಗಿಲ್ಲ. ಹೀಗಾಗಿಯೇ ಊರೂರಲ್ಲೂ ವಿಷ್ಣು ಹುಟ್ಟುಹಬ್ಬವನ್ನ ಹಬ್ಬದಂತೆ ಆಚರಿಸಿದ್ದಾರೆ. ಇನ್ನು ರಿಯಲ್ ಸ್ಟಾರ್ ಉಪೇಂದ್ರ ಹಾಗೂ ನಟಿ ಶ್ರುತಿ ಅಭಿಮಾನಿಗಳು ಕೂಡ ತಮ್ಮ ನೆಚ್ಚಿನ ನಟ ನಟಿಯರ ಬರ್ತ್ಡೇಯನ್ನ ಸ್ಪೆಷಲ್ ಆಗಿ ಆಚರಿಸಿದ್ದಾರೆ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ.
ಪ್ರತಿ ವರ್ಷ ವಿಷ್ಣುವರ್ಧನ್ ಹುಟ್ಟುಹಬ್ಬವನ್ನ ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿರೋ ಸಮಾಧಿ ಮುಂದೆ ಅವರ ಅಭಿಮಾನಿಗಳು ಆಚರಿಸುತ್ತಿದ್ರು. ಆದರೆ ಈ ಬಾರಿ ವಿಷ್ಣುದಾದಾರ ಸಮಾಧಿಯೇ ಇಲ್ಲದಂತಾಗಿದೆ. ಇದು ಕೋರ್ಟ್ ಅಂಗಳಕ್ಕೂ ಹೋಗಿದೆ. ಹೀಗಾಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ಹುಟ್ಟುಹಬ್ಬ ಆಚರಿಸುವುದಕ್ಕೆ ಅವಕಾಶ ಇರಲಿಲ್ಲ. ಸ್ಟುಡಿಯೋ ಪಕ್ಕದಲ್ಲಿರೋ ಖಾಸಗಿ ಜಾಗದಲ್ಲೇ ಮಂಟಪ ನಿರ್ಮಿಸಿ ಅಭಿಮಾನಿಗಳು ಹುಟ್ಟುಹಬ್ಬ ಆಚರಿಸಿದ್ರು. ಯಜಮಾನನ ಅಭಿಮಾನಿಗಳು ಬೆಂಗಳೂರಲ್ಲಿ ಹುಟ್ಟುಹಬ್ಬ ಆಚರಿಸಿದ್ರೆ ಕುಟುಂಬಸ್ಥರು ಮೈಸೂರಲ್ಲಿ ಜನ್ಮದಿನ ಆಚರಿಸಿದ್ದಾರೆ. ಉದ್ಬೂರಲ್ಲಿರೋ ವಿಷ್ಣು ಸ್ಮಾರಕಕ್ಕೆ ಭಾರತಿ ವಿಷ್ಣುವರ್ಧನ್, ಅನಿರುದ್ಧ್, ಕೀರ್ತಿ ವಿಷ್ಣುವರ್ಧನ್ ಪುಷ್ಪಾರ್ಚನೆ ಮಾಡಿದ್ರು. ಈ ವೇಳೆ ಹಲವು ಅಭಿಮಾನಿಗಳು ರಕ್ತದಾನ ಮಾಡಿ ತಮ್ಮ ಅಭಿಮಾನ ಮೆರೆದ್ರು.
ಈ ಒಂದು ವಿಶೇಷ ದಿನ ನಿಮ್ಮೆಲ್ಲರ ಬೇಡಿಕೆನ ಕೇಳಿ ಅವರು ಕರ್ನಾಟಕ ರತ್ನನ ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಂತೋಷ ನೋಡಿ ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಭಾರತೀಯಮ್ಮ ಅವರು ಮತ್ತೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನ ಮನವಿ ಸಲ್ಲಿಸಿದೀವಿ. ಒಂದು 10 ಗುಂಟೆ ಜಾಗನ ಅಭಿಮಾನ್ ಸ್ಟುಡಿಯೋದಲ್ಲಿ ಅಭಿಮಾನಿಗಳಿಗೋಸ್ಕರ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅಂದ್ರೆ ಬಂದು ಪೂಜೆ ಸಲ್ಲಿಸೋದಕ್ಕೆ ಅನುಮತಿ ಕೊಡಿ, ಅದಕ್ಕೆ ಸ್ಮಾರಕ ಏನಿದೆ, ಮಂಟಪ ಏನಿದೆ, ಅದು ನಾವೇ, ನಮ್ಮ ಕುಟುಂಬದವರೇ ನಾವೇ ಅದನ್ನ ಕಟ್ಟಿಸ್ತೀವಿ ಅಂತ ಕೇಳ್ಕೊಂಡಿದೀವಿ. ಪ್ರಯತ್ನ ಕೂಡ ಪಡ್ತಾ ಇದೀವಿ.
57ನೇ ವಸಂತಕ್ಕೆ ಕಾಲಿಟ್ಟ ರಿಯಲ್ ಸ್ಟಾರ್.
ಎಲ್ಲ ಬರೀ ಆಕ್ಟರ್ಸ್ ಬೇಕು ಒಳ್ಳೆ ಕ್ಯಾರೆಕ್ಟರ್. ನಿನ್ ಹಣೆ ಬರಹ ಬರೆಯೋ ಈ ರೈಟರ್.
ಇನ್ನು ಚಂದನವನದ ಸೂಪರ್ ಸ್ಟಾರ್ ಉಪೇಂದ್ರ ಕೂಡ 57ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಹೀಗಾಗಿ ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸಿದ್ದ ಅಭಿಮಾನಿಗಳು ರಿಯಲ್ ಸ್ಟಾರ್ಗೆ ಶುಭಾಶಯ ಕೋರಿದ್ರು. ಇನ್ನು ಉಪೇಂದ್ರ ಜನ್ಮದಿನದ ಪ್ರಯುಕ್ತ ಅರ್ಜುನ್ ಜನ್ಯ ನಿರ್ದೇಶನದ 45 ಚಿತ್ರದ ಪೋಸ್ಟರ್ ರಿಲೀಸ್ ಮಾಡಲಾಯಿತು. ಇದರ ಜೊತೆಗೆ 45 ಸಿನಿಮಾದಲ್ಲಿ ಉಪ್ಪಿ ಬಳಸಿದ್ದ ಬೈಕ್ ಅನ್ನ ಅಭಿಮಾನಿಗಳ ಮುಂದೆ ತೆರೆದಿಟ್ಟಿದ್ದಾರೆ.
ನಾನು ಯಾವಾಗ ಹೇಳ್ತಿದ್ದೆ ಅವ್ರ ದಿನ ಅಂತ, ಇದು ಫುಲ್ ಅವ್ರ ದಿನ, ನನ್ನ ಹುಟ್ಟುಹಬ್ಬ ಅಲ್ಲ ಇದು, ಈ ಅಭಿಮಾನಿಗಳ ದಿನ ಅಂತ. ಇವತ್ತು ಯಾರೋ ಒಬ್ಬರು ಟ್ರಾವೆಲ್ ಏಜೆಂಟ್ ಒಂದ್ಸತಿ ನಾವು ಸ್ವಿಟ್ಜರ್ಲ್ಯಾಂಡ್ ಶೂಟಿಂಗ್ ಮಾಡ್ಬೇಕಾದ್ರೆ ಅವರು ಕೇಳಿದ್ರು, ಸರ್ ಸಿನಿಮಾ ಅಂದರೆ ಏನು ಅಂತ. ನಾನು ಅವಾಗ ಏನು ಸಿನಿಮಾ ಅಂದರೆ ಏನು ಅಂತ, ಸರ್ ನನಗೊಂದು ಅನ್ನಿಸ್ತು ಹೇಳಲ್ಲ ಅಂದ್ರೆ, ಸರ್ ನನ್ನ ಪ್ರಕಾರ ಸಿನಿಮಾ ನೋಡ್ತಾ ಇದ್ರೆ ಪೇಷನ್ಸೇ ಸಿನಿಮಾ ಸರ್ ಅಂತ. ಸಿನಿಮಾ ಅಂದರೆ ಪೇಷನ್ಸು, ಲೈಫ್ ಅಂದರೆ ಇನ್ನೂ ಪೇಷನ್ಸ್.
ಅಭಿಮಾನಿಗಳನ್ನೇ ಸೆಲೆಬ್ರೇಟ್ ಮಾಡ್ತಾರೆ ಜಾಸ್ತಿ ಅವ್ರ ಬರ್ತ್ಡೇ. ನಿನ್ನೆಯಿಂದ ಈ ಮನೆಯಲ್ಲಿದ್ದಾರೆ ಆ್ಯಂಡ್ ತುಂಬ ಖುಷಿ ಆಗುತ್ತೆ. ಈ ವರ್ಷ ತುಂಬ ಸ್ಪೆಷಲ್ ಏನಂದರೆ UI and Coolie and 45ದು launch ಆಗಿದೆ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಅವರೇ ಈ ಥರ ಆಗುತ್ತೆ, ಆ ಥರ ಆಗುತ್ತೆ, ಒಂದೊಂದ್ಸತಿ ನಮಗೆ ಸ್ಫೂರ್ತಿ ಇರಲ್ಲ, ಅವರೇ ನಮ್ಮನ್ನು ಇನ್ಸ್ಪೈರ್ ಮಾಡ್ತಾರೆ.
ಇನ್ನು ಹಿರಿಯ ನಟಿ ಶ್ರುತಿಗೂ ಕೂಡ ಇವತ್ತೇ ಜನ್ಮದಿನದ ಸಂಭ್ರಮ. 50ನೇ ವರ್ಷಕ್ಕೆ ನಟಿ ಶ್ರುತಿ ಕಾಲಿಟ್ಟಿದ್ದು ಸ್ಪೆಷಲ್ ಆಗಿ ತಮ್ಮ ಜನ್ಮದಿನವನ್ನ ಆಚರಿಸಿಕೊಂಡಿದ್ದಾರೆ. ಹಿರಿಯ ನಟಿಯ ಬರ್ತ್ಡೇಗೆ ಶಿವರಾಜ್ ಕುಮಾರ್, ರವಿಚಂದ್ರನ್, ಸುಧಾರಾಣಿ, ವಿನಯ ಪ್ರಸಾದ್ ಸೇರಿದಂತೆ ಹಲವು ನಟ ನಟಿಯರು ಶುಭ ಹಾರೈಸಿದ್ದಾರೆ. ಒಟ್ನಲ್ಲಿ ಚಂದನವನದ ಮೂವರು ದಿಗ್ಗಜರ ಜನ್ಮದಿನವನ್ನ ಅಭಿಮಾನಿಗಳು ಅದ್ಧೂರಿಯಾಗಿ ಆಚರಿಸಿದ್ದಾರೆ. Geetha, Film Bureau, News18.